ವೀಕ್ಷಕರೇ ನಮಸ್ಕಾರ. ಕನಸು ಅದು ನಮ್ಮ ಮನಸ್ಸಿನ ಒಂದು ಅದ್ಭುತ ಲೋಕ. ಕೆಲವೊಮ್ಮೆ ಆ ಕನಸಿನಲ್ಲಿ ನಾವು ನೋಡಿದ ಒಂದು ದೃಶ್ಯ ನಮ್ಮನ್ನು ದಿನವಿಡೀ ಯೋಚನೆಗೆ ದೂಡುತ್ತದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕನಸನ್ನು ಮನೋಜ್ ಎಂಬ ಕಾಲ್ಪನಿಕ ವ್ಯಕ್ತಿಯ ಕಥೆಯ ರೂಪದಲ್ಲಿ ವಿವರಿಸುತ್ತೇವೆ. ಕನಸು ಸಾಮಾನ್ಯವಾದರೂ ಕೆಲವೊಮ್ಮೆ ಇದು ಬದುಕಿನ ದಿಕ್ಕನ್ನೇ ಬದಲಾಯಿಸಬಲ್ಲದು. ಮನೋಜ್ ಒಬ್ಬ ಸಾಮಾನ್ಯ ಉದ್ಯೋಗಿ. ದಿನವಿಡೀ ಕೆಲಸ, ಸಂಚಾರ, ಮನೆ, ಹೀಗೆ ಜೀವನ ಸಾಗುತ್ತಿತ್ತು. ಒಮ್ಮೆ ರಾತ್ರಿ ಅವನು ವಿಚಿತ್ರವಾದ ಕನಸು ಕಂಡನು. ಅವನು ಒಂದು ಶಾಂತವಾದ ಸರೋವರದ ಬಳಿಯಲ್ಲಿ ನಿಂತಿದ್ದ. ನೀರು ನಿಶ್ಚಲ ಚಂದ್ರನ ಬೆಳಕಿನಲ್ಲಿ ಹೊಳೆಯುತ್ತಿತ್ತು. ಅಲ್ಲಿ ನಿಧಾನವಾಗಿ ಒಂದು ದೊಡ್ಡ ಆಮೆ ನೀರಿನಿಂದ ತಲೆ ಎತ್ತಿತು. ಆಮೆ ನಿಧಾನವಾಗಿ ನೆಲದ ಮೇಲೆ ಬಂದು ಮನೋಜ್ ಕಡೆ ನೋಡಿತು. ಅದರ ಕಣ್ಣುಗಳಲ್ಲಿ ಒಂದು ಶಾಂತಿ, ಒಂದು ಭರವಸೆ. ಆಮೆ ತನ್ನ ಹೆಜ್ಜೆಗಳನ್ನು ತುಂಬಾ ನಿಧಾನವಾಗಿ ಇಡುತ್ತಾ ಅವನ ಹತ್ತಿರ ಬಂದು ನಿಂತಿತು. ಮನೋಜ್ ಆಶ್ಚರ್ಯದಿಂದ ನೋಡುತ್ತಿದ್ದ. ಈ ಆಮೆ ನನಗೆ ಏನನ್ನು ಹೇಳಲು ಬಯಸುತ್ತಿದೆ? ಅಷ್ಟರಲ್ಲಿ ಕನಸಿನೊಳಗೆ ಮನೋಜ್ಗೆ ಅನಿಸಿತು, ನಾನು ಎಷ್ಟು ದಿನಗಳಿಂದ ಜೀವನದಲ್ಲಿ ಓಡಾಡುತ್ತಿದ್ದೇನೆ, ಆದರೆ ಈ ಆಮೆ ಹೇಳುವುದೇನು? ನಿಧಾನವಾಗಿ ಸಾಗು, ಆದರೆ ನಿಲ್ಲಬೇಡ. ಆಮೆಯ ಕವಚದಲ್ಲಿ ಚಂದ್ರನ ಬೆಳಕು ಹೊಳೆಯುತ್ತಿತ್ತು. ಅದೇ ಹೊಳಪು ಅವನ ಮನಸ್ಸಿಗೂ ಹತ್ತಿತು. ಸಮಾಜದಲ್ಲಿ ನಾವು ನೋಡಿದರೆ ಆಮೆ ಎಂದರೆ ನಿಧಾನವಾಗಿ ಆದರೆ ನಿಶ್ಚಿತವಾಗಿ ಸಾಗುವ ಸಂಕೇತವಾಗಿದೆ. ರೈತನು ಬೀಜ ಬಿತ್ತಿದರೆ ಬೆಳೆ ಬೆಳೆಯುವುದಕ್ಕೆ ಸಮಯ ಬೇಕು. ಒಂದು ವಿದ್ಯಾರ್ಥಿ ಓದಿ ಫಲ ಪಡೆಯಲು ತಿಂಗಳು ವರ್ಷಗಳೇ ಬೇಕಾಗುತ್ತದೆ. ಹೀಗೆ ಆಮೆಯ ಸಂದೇಶವೇನೆಂದರೆ ತಾಳ್ಮೆಯೊಂದಿಗೆ ಹೋರಾಡು, ಫಲ ನಿಶ್ಚಿತವಾಗಿದೆ. ವೈಜ್ಞಾನಿಕವಾಗಿ ಹೇಳುವುದಾದರೆ ಕನಸಿನಲ್ಲಿ ನಾವು ನೋಡಿದ ಪ್ರಾಣಿಗಳು ನಮ್ಮ ಮನಸ್ಸಿನ ಸ್ಥಿತಿಯನ್ನು ತೋರಿಸುತ್ತದೆ. ಆಮೆ ಕಂಡರೆ ಅದು ಸಾಮಾನ್ಯವಾಗಿ ನಿಮ್ಮ ಮನಸ್ಸು ಶಾಂತವಾಗಬೇಕೆಂದು ಬಯಸುತ್ತಿದೆ ಎಂಬುದರ ಸೂಚನೆಯಾಗಿದೆ. ಕೆಲವೊಮ್ಮೆ ಇದು ನೀವು ಅತಿಯಾದ ಒತ್ತಡದಲ್ಲಿ ಇದ್ದೀರಿ ಎಂಬುದನ್ನೂ ಹೇಳಬಹುದು. ವೈಜ್ಞಾನಿಕ ವಿವರಣೆ. ಮನಸ್ಸಿನಲ್ಲಿ ಗಾಢ ನಿದ್ರೆಯ ಹಂತದಲ್ಲಿ, ಅಂದರೆ ರ್ಯಾಪಿಡ್ I movement sleep ಹಂತದಲ್ಲಿ, ನಮ್ಮ ಮೆದುಳು ಹಳೆಯ ನೆನಪು, ಭಾವನೆ ಮತ್ತು ಅಜಾಗರೂಕವಾದ ಯೋಚನೆಗಳನ್ನು ಚಿತ್ರಗಳ ರೂಪದಲ್ಲಿ ತೋರಿಸುತ್ತದೆ. ಆಮೆಯ ನಿಧಾನ ಹೆಜ್ಜೆಗಳು ನಿಮ್ಮ ಜೀವನದ ಗತಿಯ ಪ್ರತಿರೂಪವಾಗಿರಬಹುದು. ಆಧ್ಯಾತ್ಮಿಕ ಅರ್ಥ. ಭಾರತೀಯ ಪೌರಾಣಿಕ ಕಥೆಗಳಲ್ಲಿ ಆಮೆಗೆ ವಿಶೇಷ ಸ್ಥಾನವಿದೆ. ವಿಷ್ಣುವಿನ ಕೂರ್ಮ ಅವತಾರ. ಸಮುದ್ರ ಮಥನದ ಸಮಯದಲ್ಲಿ ಆಮೆಯ ರೂಪದಲ್ಲಿ ಭೂಮಿಯನ್ನು, ಸಮುದ್ರವನ್ನು ಸಮರ್ಥವಾಗಿ ತಾಳಿದ ಕಥೆ. ಇದು ಸ್ಥಿರತೆ, ಶಕ್ತಿ, ರಕ್ಷಣಾ ಭಾವನೆಗಳನ್ನು ಸೂಚಿಸುತ್ತದೆ. ಆಮೆ ನೀರಿನಲ್ಲಿ ಮತ್ತು ನೆಲದಲ್ಲಿ ಎರಡರಲ್ಲೂ ಬದುಕಬಲ್ಲದು. ಇದು ಜೀವನದ ಬದಲಾವಣೆಗಳಿಗೆ ಹೊಂದಿಕೊಳ್ಳುವ ಶಕ್ತಿಯ ಸಂಕೇತವಾಗಿದೆ. ಕನಸಿನಲ್ಲಿ ಆಮೆ ಕಂಡರೆ ಅದು ದೇವರ ಆಶೀರ್ವಾದ ಮತ್ತು ನಿಮ್ಮ ಜೀವನದಲ್ಲಿ ಶಾಂತಿ ಬರಲಿದೆ ಎಂಬ ಸೂಚನೆಯೆಂದೂ ಹೇಳಲಾಗುತ್ತದೆ. ಅಷ್ಟರಲ್ಲಿ ಮನೋಜ್ ಕನಸಿನಿಂದ ಎದ್ದಾಗ ಅವನ ಮನಸ್ಸು ತುಂಬಾ ಹಗುರವಾಗಿತ್ತು. ಆ ದಿನದಿಂದ ಅವನು ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ತಾಳ್ಮೆ ಎಂಬ ಗುಣವನ್ನು ಅನುಸರಿಸಲು ಪ್ರಾರಂಭಿಸಿದ. ಅವನು ಅರಿತುಕೊಂಡ, ನಿಧಾನವಾಗಿಯೂ ಸರಿ, ಆದರೆ ಪ್ರಯತ್ನ ನಿಲ್ಲಬಾರದು. ಜೀವನದ ಪಾಠವೇನೆಂದರೆ ಆಮೆಯ ಪಾಠ. ತಾಳ್ಮೆ ಇಟ್ಟುಕೊಂಡರೆ ಯಶಸ್ಸು ನಿಶ್ಚಿತ. ತನ್ನನ್ನು ರಕ್ಷಿಸಿಕೊಳ್ಳುವ ಶಕ್ತಿ ಬೆಳೆಸಿಕೊಳ್ಳಿ, ಬದಲಾವಣೆಗಳಿಗೆ ಹೊಂದಿಕೊಳ್ಳಿ. ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಸಂಯೋಜನೆ. ವೈಜ್ಞಾನಿಕವಾಗಿ ಇದು ನಿಮ್ಮ ಮೆದುಳು ನೀಡುವ ಸ್ಲೋ ಡೌನ್ ಸಂದೇಶವಾಗಿದೆ. ಆಧ್ಯಾತ್ಮಿಕವಾಗಿ ಇದು ದೇವರ ಸಂಕೇತ, ನಿನ್ನ ಸಮಯ ಬರಲಿದೆ. ಪ್ರೇರಣಾ ಉದಾಹರಣೆ: ಹರಪ್ಪ ಮೊಹೆಂಜೊದಾರೋ ನಾಗರಿಕತೆಯ ಮುದ್ರೆಗಳಲ್ಲೂ ಆಮೆಯ ಚಿತ್ರವಿತ್ತು. ಸಾವಿರಾರು ವರ್ಷಗಳಿಂದ ಮಾನವರು ಆಮೆಯನ್ನು ದೀರ್ಘಾಯುಷ್ಯ ಮತ್ತು ಜ್ಞಾನದ ಸಂಕೇತವಾಗಿ ನೋಡಿದ್ದಾರೆ. ಮನೋಜ್ ತನ್ನ ಬದುಕಿನಲ್ಲಿ ನಿಧಾನವಾಗಿ ಆದರೆ ದೃಢವಾಗಿ ಮುನ್ನಡೆದು ಕೊನೆಗೆ ತನ್ನ ಕನಸಿನ ಉದ್ಯಮವನ್ನು ಪ್ರಾರಂಭಿಸಿದ. ಅವನಿಗೆ ಆಮೆ ಕಂಡ ಕನಸು ಜೀವನದ ದೊಡ್ಡ ಒಂದು ತಿರುವಾಗಿತ್ತು. ಜೀವನದಲ್ಲಿ ಕೆಲವೊಮ್ಮೆ ವೇಗಕ್ಕಿಂತ ಸ್ಥಿರತೆ ಮುಖ್ಯವಾಗಿದೆ. ಆಮೆ ಹೇಳುವುದೇನೆಂದರೆ, ನಿಧಾನವಾಗಿದ್ದರೂ ನಿಲ್ಲಬೇಡ, ಪ್ರಯತ್ನಿಸುತ್ತಿರು, ನಿನ್ನ ದಿನ ಬರಲಿದೆ. ಆಧ್ಯಾತ್ಮಿಕ ಮತ್ತು ಮಾನಸಿಕ ಅರ್ಥವೇನೆಂದರೆ ಸಹನೆ ಮತ್ತು ತಾಳ್ಮೆ. ಆಮೆ ನಿಧಾನವಾಗಿ ಆದರೆ ನಿಶ್ಚಿತವಾಗಿ ತನ್ನ ಗುರಿ ತಲುಪುತ್ತದೆ. ನಿಮ್ಮ ಜೀವನದಲ್ಲಿ ಸಹನೆ ಬೇಕೆಂಬ ಸಂದೇಶವಾಗಿರಬಹುದು. ರಕ್ಷಣಾ ಭಾವನೆ. ಆಮೆಯ ಬಲವಾದ ಕವಚವು ನಿಮ್ಮ ಮನಸ್ಸು ಅಥವಾ ಜೀವನದಲ್ಲಿ ನೀವು ತಮಗೆ ರಕ್ಷಣೆಯನ್ನು ಹುಡುಕುತ್ತಿರುವುದನ್ನು ಸೂಚಿಸಬಹುದು. ಆಂತರಿಕ ಬೆಳವಣಿಗೆ. ಆಮೆ ತನ್ನೊಳಗೆ ಹಿಂತೆಗೆದುಕೊಳ್ಳುವ ಗುಣದಿಂದ ನೀವು ಒಳಗಿನ ಶಾಂತಿ ಮತ್ತು ಆತ್ಮಾವಲೋಕನದ ಹಂತದಲ್ಲಿ ಇರುವಿರಿ ಎಂಬುದನ್ನು ತೋರಿಸಬಹುದು. ಸಾಮಾಜಿಕ ಮತ್ತು ವಾಸ್ತವಿಕ ಅರ್ಥ. ಆರ್ಥಿಕ ಸ್ಥಿರತೆ. ನಿಧಾನಗತಿಯಾಗಿದ್ದರೂ ಸ್ಥಿರವಾದ ಹಣಕಾಸು ಬೆಳವಣಿಗೆ ಆಗಲಿದೆ. ಉದ್ಯೋಗ ವ್ಯಾಪಾರದಲ್ಲಿ ಸಮಯ ತೆಗೆದುಕೊಳ್ಳುವ ಬೆಳವಣಿಗೆ ಯಶಸ್ಸು ತಡವಾಗಿ ಬರುವುದೇ ಆದರೆ ಅದು ದೀರ್ಘಕಾಲ ಉಳಿಯುವುದು. ಕನಸಿನ ಸಂದರ್ಭಗಳ ಪ್ರಕಾರ ಆಮೆ ನೀರಿನಲ್ಲಿ ಈಜುತ್ತಿರುವುದು ಭಾವನೆಗಳ ಸಮತೋಲನ ಮತ್ತು ಮನಶಾಂತಿ. ಆಮೆ ನೆಲದ ಮೇಲೆ ನಿಧಾನವಾಗಿ ನಡೆಯುವುದು ನಿಮ್ಮ ಗುರಿ ತಲುಪಲು ಇನ್ನಷ್ಟು ತಾಳ್ಮೆ ಬೇಕು. ಆಮೆ ತನ್ನ ಕವಚದೊಳಗೆ ಹೋದರೆ ನೀವು ಯಾವುದೋ ಸಮಸ್ಯೆಯಿಂದ ದೂರವಿರಲು ಯತ್ನಿಸುತ್ತಿರುವಿರಿ. ಚಿಕ್ಕ ಆಮೆ ಹೊಸ ಆರಂಭ ಅಥವಾ ಚಿಕ್ಕದಾದ ಆದರೆ ಮುಖ್ಯವಾದ ಯೋಜನೆಯಾಗಿದೆ. ಮೃತ ಆಮೆ ನಿಮ್ಮ ಆತ್ಮವಿಶ್ವಾಸ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.